ತುಮಕೂರು ಜಿಲ್ಲೆಯಿಂದ ನಮ್ಮನ್ನು ನಂಬ್ಕೊಂಡು ಬಂದಿದ್ದಾರೆ ಅಂದರೆ, ತುಮಕೂರು ಜಿಲ್ಲೆಯಿಂದ ನಮ್ಮನ್ನು ನಂಬ್ಕೊಂಡು ಒಂದು 300-400 ಕಿಲೋಮೀಟರ್ ದೂರದಿಂದ ಬೈಕ್ ಪರ್ಚೇಸ್ ಮಾಡಲಿಕ್ಕೆ ನಮ್ಮ ಶೋರೂಮಿಗೆ ಬರಬೇಕಾ? ತುಮಕೂರಲ್ಲಿ ಇವರಿಗೆ ಶೋರೂಮ್ ಇಲ್ವಾ? ಬೇಜಾವಣೆ ಶೋರೂಮ್ಗಳಿವೆ. ತುಮಕೂರು ಪಕ್ಕದ ಬೆಂಗಳೂರಿದೆ, ಬೆಂಗಳೂರಲ್ಲಿ ಸಾವಿರಕ್ಕೆ ಹತ್ರ ಶೋರೂಮ್ಗಳಿವೆ ಸರ್, ಅಲ್ವಾ ಸರ್? 400 ಕಿಲೋಮೀಟರ್ ದೂರದಿಂದ ಇಲ್ಲಿಗೇ ಬರಲಿಕ್ಕೆ ಏನು ಕಾರಣ?
ದಯವಿಟ್ಟು ಬಂದು ಒಂದ್ಸರಿ ವಿಸಿಟ್ ಮಾಡಿ, ಆಮೇಲೆ ನಿಮಗೆ ಗೊತ್ತಾಗುತ್ತೆ ಬೇರೆ ಶೋರೂಮ್ಗೂ ಈ ಶೋರೂಮ್ಗೂ ಇರುವಂಥ ವ್ಯತ್ಯಾಸ.
39,000 ರೂಪಾಯಿ ಹೇಳಿದ್ದೇವೆ, 39,000 ರೂಪಾಯಿ ಕೊಡ್ತಾ ಇದ್ದಾರೆ. ಒಂದು ರೂಪಾಯಿ ಚರ್ಚೆ ಮಾಡಿ, ಯಾಕಂದ್ರೆ ಚರ್ಚೆ ಮಾಡೋ ಬೆಲೆ ಅಲ್ಲರಿ ಇದು. ಸರ್ಗೆ ಗೊತ್ತಿದೆ. ಸರ್ ಹೇಳ್ತಾರೆ, ಸರ್, ನಮ್ಮ ಊರಿಗೂ ನಿಮ್ಮ ಊರಿಗೂ ಅಜಗಜಾಂತರ ವ್ಯತ್ಯಾಸ ಇದೆ, ಅಜಗಜಾಂತರ ವ್ಯತ್ಯಾಸ ಇದೆ, ಅಜಗಜಾಂತರ ವ್ಯತ್ಯಾಸ ಇದೆ ಅಂತ ಮಂಜುನಾಥ್ ಸಾರೇ ಇವಾಗ ಲೈವಲ್ಲಿ ಹೇಳ್ಲಿಕ್ಕಿದ್ದಾರೆ. ಸರ್, ಅದೇನು ಅಜಗಜಾಂತರ ಇದೆ ಹೇಳಿಬಿಡಿ.
ಅಂದರೆ 19 ಮಾಡಲಿಗೆ ಇವಾಗ ಬೇರೆ ಕಡೆ ವಿಚಾರಿಸ್ಕೊಂಡ್ರೆ ಇರೋವಂಥ ಬೆಲೆಗೂ, ಇದೇ 19 ಮಾಡಲಿಗೆ ಇವ್ರು ಕೊಡ್ತಾ ಇರೋಂಥ ಬೆಲೆಗೂ ಅಜಗಜ ಅಂತ ವ್ಯತ್ಯಾಸ ಇದೆ. ಅಷ್ಟು ಡಿಫ್ರೆನ್ಸ್, ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ಏನು ಸಣ್ಣ ಪುಟ್ಟ ಡಿಫ್ರೆನ್ಸ್ ಏನಿಲ್ಲ, ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಒಳ್ಳೆ ಜೆನ್ಯೂನ್ ಆಗಿರೋ, ಕಂಡೀಷನ್ ಆಗಿರೋ ಗಾಡಿ ಕೊಡ್ತಿದ್ದಾರೆ. ಯಾವುದೇ ರೀತಿಯಾದಂಥ ಕಳಪೆ ಕಳಪೆ ಗಾಡಿ ಅಂತ ಕೊಡ್ತಾ ಇಲ್ಲ. ಒಳ್ಳೆ ಜೆನ್ಯೂನ್ ಗಾಡಿನ ಕೊಡ್ತಾ ಇದ್ದಾರೆ.
ಅಜಗಜಾಂತರ ವ್ಯತ್ಯಾಸ ಅಂದ್ರೆ ಅಷ್ಟಕ್ಕೂ ಡಿಫ್ರೆಂಟ್ ಇದೆ ಅಂತ ಹೇಳ್ತಾ ಇದ್ದಾರೆ. ಯಾಕೆಂದ್ರೆ ನಾವು ಅಷ್ಟಕ್ಕೂ ಕಮ್ಮಿ ರೇಟಲ್ಲಿ ಗಾಡಿ ಕೊಡ್ತಾ ಇದ್ದೇನೆ ಅಂತ, ಕೊಡ್ತಾ ಇದ್ದೇವೆ ಅಂತ ಸರ್ ಹೇಳ್ತಾ ಇದ್ದಾರೆ. ಏನು ಸರ್?
ಹೌದು.
ಸರ್, ನೀವು ನಮ್ಮ ಸಬ್ಸ್ಕ್ರೈಬ್ ಅಲ್ವಾ ಸರ್? ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡೋದ್ರಿಂದ ಗ್ರಾಹಕರಿಗೆ ಏನು ಲಾಭ?
ಗ್ರಾಹಕರಿಗೆ ಏನು ಲಾಭ ಅಂದರೆ, ಬಡವರಿಂದ ಶ್ರೀಮಂತರವರೆಗೂ ಯಾರೇ ಬಂದ್ರೂ ಒಂದೇ ಪ್ರೈಸು. ಅದರಲ್ಲಿ ಭೇದ ಭಾವ ಅನ್ನೋದೇ ಇಲ್ಲ. ಆ ಥರ ಜೆನ್ಯೂನ್ ರೇಟಲ್ಲಿ ಕೊಡ್ತಿದ್ದೀರಲ್ಲ, ಅದೇ ಒಂದು ಬೆಸ್ಟ್ ಪ್ರೈಸ್. ಸಬ್ಸ್ಕ್ರೈಬ್ ಮಾಡ್ಕೊಬೇಕು. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಪ್ರತಿಯೊಂದು ವಿಡಿಯೋನು ವಿತಿನ್ ಸೆಕೆಂಡಲ್ಲೇ ಬರ್ತಾ ಇರುತ್ತೆ ನಿಮಗೆ.
Correct sir.
MM showroom ಹೇಳ್ಬೇಕು ಅಂದ್ರೆ ಪರವಾಗಿಲ್ಲ, ಉತ್ತಮವಾಗಿ ಕೊಡ್ತಾ ಇದ್ದಾರೆ. ಕಡಿಮೆ ರೇಟಲ್ಲೇ ಇದೆ. ನಮ್ಮ ಜಿಲ್ಲೆಗೆ ಹೋಲಿಸ್ಕೊಂಡ್ರೆ ಇಲ್ಲೆಲ್ಲ ಕಡಿಮೆ ರೇಟಿಗೆ ಇದೆ. ಗಾಡಿ ಉತ್ತಮವಾಗಿದೆ, ಏನು ಅಂತ ಕಳಪೆ ಏನಿಲ್ಲ. ಬಂದು ತಗೊಬೋದು, ತಗೊಳ್ಳಿ. ಕಡಿಮೆ ಬೆಲೆಗೆ ಮಾಡಿಕೊಡ್ತಾರೆ, ಕನ್ಸೆಷನ್ ಇದೆ.
ವಿಡಿಯೋಗಳಲ್ಲಿ ಒಳ್ಳೊಳ್ಳೆ ಗಾಡಿಗಳು ಕೊಡ್ತಾ ಇದ್ರಿ ಕಡಿಮೆ ಬೆಲೆಗೆ. ಗಾಡಿನೂ ಚೆನ್ನಾಗಿರ್ತು. ಆಮೇಲೆ ನಿಮ್ಮ ಮೇಲೆ ಭರವಸೆ ಇತ್ತು. ಒಳ್ಳೆ ಸರ್ವಿಸ್ ಕೊಡ್ತಾ ಇದ್ದೀರಾ. ಕಡಿಮೆ ಬೆಲೆಗೆ ಒಳ್ಳೊಳ್ಳೆ ಗಾಡಿಗಳು ಕೊಡ್ತಾ ಇದ್ದೀರಾ.
ಇಲ್ಲ ಸರ್, ಅಲ್ಗೂ ಇಲ್ಗೂ ಒಂದು 10ರಿಂದ 15.
ಸರ್, ನಾವು ಕೊಟ್ಟ ಬೈಕ್ ರೇಟ್ ಬಗ್ಗೆ ನೀವೇನು ಹೇಳ್ತೀರಾ?
ಅಲ್ಲಿ ನಮ್ಮ ಜಿಲ್ಲಾಕ್ಕಿಂತ ಇಲ್ಲಿ ಒಂದು 4,000 ರೂಪಾಯಿ, ಒಂದು 2,000 ರೂಪಾಯಿ ಕಮ್ಮಿನೇ ಕೊಡ್ತಾರೆ ಸರ್.
4,000 ರೂಪಾಯಿ, 7,000 ರೂಪಾಯಿ, ಒಂದು 12,000 ರೂಪಾಯಿ ಕಮ್ಮಿ ಆಗ್ತದೆ.
ಹ್ಞೂ, ಆಟೋದ ಆಗುತ್ತೆ ಸರ್, ಒಂದು ಒಂದು ಗಾಡಿ.
ಪರವಾಗಿಲ್ಲ, 12,000 ರೂಪಾಯಿ, 15,000 ರೂಪಾಯಿ ಡಿಸ್ಕೌಂಟ್ ಆಗಲಿ. ನಿಮಗೆ ಖುಷಿ ಆಯ್ತಾ? ನಾವು ಕೊಟ್ಟ ಬೆಲೆ ಖುಷಿ ಆಗಿದೆ ಪಾಪ. ಯಾಕಂದ್ರೆ ಆಲ್ ಓವರ್ ಕರ್ನಾಟಕದಿಂದ, ಕರ್ನಾಟಕದ 31 ಜಿಲ್ಲೆಯಿಂದ ಕೂಡ ನಮ್ಮನ್ನು ನಂಬಿಕೊಂಡು ಎಲ್ಲರೂ ದಿನನಿತ್ಯ ಬರ್ತಾರೆ. ಕಲಬುರಗಿ ಜಿಲ್ಲೆಯಿಂದ, ಜೇವರ್ಗಿ ತಾಲೂಕಿನಿಂದ, ರಾಪುರ್ ಗ್ರಾಮದ ಇವತ್ತು ಮರಿಯಪ್ಪ ಸರ್ ಹಾಗೂ ಇವರ ಅಣ್ಣ ಶಿವಕುಮಾರ್ ಸರ್ ಅವರು ನಮ್ಮ ಶೋರೂಮ್ ವಿಸಿಟ್ ಮಾಡಿದ್ದಾರೆ. ವಿಸಿಟ್ ಮಾಡಿದಲ್ಲದೆ ಎರಡು ವೆಹಿಕಲ್ ಕೂಡ ಪರ್ಚೇಸ್ ಮಾಡಿದ್ದಾರೆ. ಹಾಗಾಗಿ ನಮ್ಮ ನಂಬಿಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಇವತ್ತು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ 700-800 ಕಿಲೋಮೀಟರ್ ದೂರದಿಂದ ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿದ್ದಾರೆ. ವಿಸಿಟ್ ಮಾಡಿದಲ್ಲದೆ ಎರಡು ಗಾಡಿಗಳ ಪರ್ಚೇಸ್ ಮಾಡಿದ್ದಾರೆ. ಒಂದು ಶಿವಕುಮಾರ್ ಸರ್ ಮಾಡಿದ್ದಾರೆ, ಒಂದು ಮರಿಯಪ್ಪ ಸರ್.
ನಾವು ಯೂಟ್ಯೂಬ್ ಚಾನಲ್ ನೋಡಿ ಅದರಲ್ಲಿ ಸಬ್ಸ್ಕ್ರೈಬ್ ಆಗಿ ಬಂದಿದ್ದೇವೆ. ತುಂಬ ಜನಗಳನ್ನು ತುಂಬ ಪ್ರೀತಿಯಿಂದ ಮಾತಾಡಿಸಿದ್ದಾರೆ. ಅದೇ ರೀತಿಯಲ್ಲಿ ಒಳ್ಳೆ ಕ್ವಾಲಿಟಿ ಇರುವಂಥ ಗಾಡಿಗಳನ್ನು ಕೊಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಗ್ರಾಹಕರಿಗೆ ಇಷ್ಟ ಆಗುವಂಥ ರೀತಿಯಲ್ಲಿ ಗಾಡಿಯನ್ನು ಒಂದು ಒಳ್ಳೆ ರೀತಿಯಲ್ಲಿ ನೋಡಿಕೊಂಡು ನಮಗೆ ಕೊಡ್ತಾ ಇದ್ದಾರೆ. ಯಾವುದೇ ರೀತಿಯಲ್ಲಿ ಮೋಸ ವಂಚನೆ ಇಲ್ಲದೆ ಒಳ್ಳೆ ರೀತಿಯಲ್ಲಿ ಒಳ್ಳೆ ರೇಟ್ನಲ್ಲಿ ನಮಗೆ ಗಾಡಿಯನ್ನು ಕೊಟ್ಟಿದ್ದಾರೆ. ತುಂಬ ಧನ್ಯವಾದಗಳು.
ನಾನಿವಾಗ ತಗೊಳ್ಳುವಂಥ ಗಾಡಿ ಅತ್ಯಂತ ಒಳ್ಳೆಯ ಗಾಡಿ, ಅತಿ ಕಡಿಮೆ ಬೆಲೆಗೆ ನನಗೆ ಕೊಟ್ಟಿದ್ದಾರೆ. ಇವರಿಗೆ ನಮ್ಮ ಪರವಾಗಿ ಒಂದು.
ಹಾಯ್, ಅಷ್ಟಕ್ಕೂ ಸಾರಿಗೆ ವೆಹಿಕಲ್ ಖುಷಿಯಾಗಿದೆ, ನಮ್ಮ ಪ್ರೈಸ್ ಖುಷಿಯಾಗಿದೆ, ಅಷ್ಟಕ್ಕೂ ಕಡಿಮೆ ರೇಟಲ್ಲಿ ಗಾಡಿ ಸಿಗ್ತಂತ ಸರ್ ಹೇಳ್ತಾ ಇದ್ದಾರೆ. ಹೇಳಿದ್ರೆ ಸರ್?
ಗ್ಯಾರಂಟಿ. ಆ ದುಡ್ಡಿಗೆ ಪರವಾಗಿಲ್ಲ, ನಮಗೆ 46,000 ರೂಪಾಯಿಗೆ ಗಾಡಿ ಪರವಾಗಿಲ್ಲ, ಒಪ್ಕೊಂಡಿದ್ದೀವಿ.
ಸರ್, 46,500 ರೂಪಾಯಿಗೆ 21 22 ಮಾಡಲ್ ಜುಪಿಟರ್ ಸಿಗುತ್ತೆ ಸರ್?
ಇಲ್ಲ, ಸಿಗೋದಿಲ್ಲ ಬಿಡಿ.
ಕಷ್ಟ, ಅಪರೂಪ ಅಲ್ವಾ? ಏನಂತೀರಾ?
ಸಿಗೋದಿಲ್ಲ, ಕಷ್ಟ ಕಷ್ಟ.
ನಿಮಗೆ ಹೇಗೆ ಸಿಕ್ಕಿತ್ತು ಸರ್?
ನಮಗೆ ನಿಮ್ಮ ಕಡೆ ಸಿಕ್ಕಿದ್ರೆ, ಮೊಬೈಲ್ ನೋಡಿದ್ದು.
ಸರ್, ಹಾಗಾದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಬೇಕಾ ಬೇಡವಾ?
ಮಾಡ್ಬೇಕು, ಮಾಡ್ಬೇಕು.
ಏನಕ್ಕೆ ಮಾಡಬೇಕು?
ಕಮ್ಮಿ ಗಾಡಿ ಸಿಗ್ತೇವೆ, ಪರವಾಗಿಲ್ಲ ಮಾಡಿ.
ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ನಿಮಗೆ ಗಾಡಿ ಸಿಗ್ತಾ?
ಹಾಂ, ಸಿಕ್ಕಿದೆ.
ಹಾಗೆ ಅನ್ಕೊಂಡಿದ್ದೀರಾ? Correct, 100% definitely sir. ನಮಗೆ ತುಂಬಾನೇ ಖುಷಿ ಆಗ್ತಿದೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮಗೆ ಇವತ್ತು ಕಮ್ಮಿ ರೇಟಲ್ಲಿ ಗಾಡಿ ಸಿಕ್ಕಿದೆ, ನಿಮಗೆ ಖುಷಿಯಾಗಿದೆ. 300 ಕಿಲೋಮೀಟರ್ ದೂರದಿಂದ ಬಂದು 15,000 ರೂಪಾಯಿ ನಿಮಗೆ ಸೇವ್ ಆಗಿದೆ, ನೀವು ದುಡಿದಿದ್ದೀರಾ. ಹೌದು. ಹಾಯ್, ಹಾಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಇವತ್ತು ಮೈಸೂರು ಜಿಲ್ಲೆಯಿಂದ ನಂಜನಗೂಡು ತಾಲೂಕಿನಿಂದ ಬಂದಿದ್ದಾರೆ ಅಂದರೆ ನಮ್ಮ ಶೋರೂಮ್ ಬಗ್ಗೆ, ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ಯೋಚನೆ ಮಾಡಲೇಬೇಕು. ಹಾಗೆ ಅಷ್ಟಕ್ಕೂ ಇವರಿಗೆ ನಮ್ಮ ಶೋರೂಮ್ ಖುಷಿಯಾಗಿದೆ, ಅಷ್ಟಕ್ಕೂ ಇವರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ಖುಷಿಯಾಗಿದೆ.
ನಿಮ್ಮ ವಿಡಿಯೋಸ್ ಎಲ್ಲ ನಾನು ಒಂದು 6 ಮಂತಿಂದ ನೋಡ್ತೀನಿ ಸರ್. ನಿಮಗೆ ನೋಡ್ತಾ ಇದ್ದೀನಿ. ನಾನು ಬರಬೇಕು ಅಂತ ತುಂಬ ಸಲ ಟ್ರೈ ಮಾಡಿದೆ, ಬಟ್ ಬರೋಕ್ಕಾಗಿಲ್ಲ. ಅದಕ್ಕೆ ಇವತ್ತು ಬನ್ನಿ ಸರ್. ಇವತ್ತು ಬಂದೆ, ತಗೊಂಡೆ, ಒಳ್ಳೆ ಬೈಕ್ ಸಿಕ್ಕಿದೆ, ಒಳ್ಳೆ ರೇಟ್ಲಿ ಹಾಕ್ಕೊಟ್ಟಿದ್ದೀರಾ. ನಮಗೆ ತುಂಬ ಖುಷಿ ಆಯ್ತು ನಮಗೆ ಸರ್. ನಿಮ್ಮ ಹತ್ರ ಒಳ್ಳೆ ಒಳ್ಳೆ ಗಾಡಿಗಳು ಒಳ್ಳೆ ಒಳ್ಳೆ ಪ್ರೈಸಲ್ಲಿ ಹಾಕ್ಕೊಡ್ತೀರಾ, ಒಳ್ಳೆ ಕಡಿಮೆ ರೇಟಲ್ಲಿ ಹಾಕ್ಕೊಡ್ತೀರಾ ಅನ್ನೋ ಇದು ಸರ್ ನನಗೆ. ಹಂಗೆ ಬಂದೆ, ಹಂಗೆ ಹಾಕ್ಕೊಟ್ಟಿದ್ದೀರಾ ನೀವು.
ಚೆನ್ನಾಗಿದೆ ಬೈಕು, ಕಮ್ಮಿ ರೇಟ್ಗೆ ಕೊಟ್ಟಿದ್ದಾರೆ ತುಂಬ.
Hi everyone, welcome back to my channel. ಹಾಗಾಗಿ ನೋಡಿ ಫ್ರೆಂಡ್ಸ್, ಹಾಗಾಗಿ ಇವತ್ತು ನಮ್ಮ ಶೋರೂಮಿಗೆ ಕರ್ನಾಟಕದಲ್ಲಿರುವ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವ ಪುತ್ತೂರು ತಾಲೂಕಿನಲ್ಲಿರುವ ಕುಂಬ್ರ ಗ್ರಾಮದಲ್ಲಿರುವ ನಮ್ಮ MM ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಸ್ ನಮ್ಮ ಒಂದನೇ ಶೋರೂಮಿಗೆ, ಒಂದನೇ ಬ್ರಾಂಚಿಗೆ ಇವತ್ತು ಕೊಡಗು ಜಿಲ್ಲೆಯಿಂದ ಸೋಮವಾರಪೇಟೆ ಕುಶಾಲನಗರದಿಂದ ಇವತ್ತು ಮಂಜು ಸಾರ್ ಅವರು ಇವತ್ತು ನಮ್ಮ ಶೋರೂಮಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಒಂದು ಬೈಕ್ ಪರ್ಚೇಸ್ ಮಾಡಲಿಕ್ಕೋಸ್ಕರ 100-200 ಕಿಲೋಮೀಟರ್ ದೂರದಿಂದ ಇವತ್ತು ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿದ್ದಾರೆ. ವಿಸಿಟ್ ಮಾಡಿದಲ್ಲದೆ ಸಖತ್ತಾದಂಥ ಒಂದು ಯಮಹ FZ vehicle ಅನ್ನು ಕೂಡ ಪರ್ಚೇಸ್ ಮಾಡಿದ್ದಾರೆ. ಹಾಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಕೊಡಗು ಜಿಲ್ಲೆಯಿಂದ ಸೋಮವಾರಪೇಟೆ ಕುಶಾಲನಗರದಿಂದ ಇವತ್ತು ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿದ್ದಾರೆ. ಏನಿದ್ರು ಒಂದು 100 100 100 100 120 100 120 ಕಿಲೋಮೀಟರ್ ಅಂದಾಜು, ಅಪ್ರೋಕ್ಸ್ 100 120 ಕಿಲೋಮೀಟರ್ ಇದೆ ಅಲ್ವಾ? ಹೌದು. ಹಾಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಇವತ್ತೊಂದು 100 120 ಕಿಲೋಮೀಟರ್ ದೂರದಿಂದ ನಮ್ಮ ಶೋರೂಮ್ಗೆ ಇವತ್ತು ಮಂಜು ಸರ್ ಅವರು ವಿಸಿಟ್ ಮಾಡಿದ್ದಾರೆ ಅಂದರೆ ನಮ್ಮ ಶೋರೂಮ್ ಬಗ್ಗೆ, ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ ಯೋಚನೆ ಮಾಡಲೇಬೇಕು. ಎಲ್ಲವನ್ನು ಕೂಡ ಇವಾಗ ಮಂಜು ಸರ್ ಅವರು ಇವಾಗ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಲೈವಲ್ಲಿ ಮಾತಾಡಲಿಕ್ಕಿದ್ದಾರೆ. ಹಾಗೆ ಇವರ ಸ್ನೇಹಿತರು ಕೂಡ ಒಬ್ಬರು ಬಂದಿದ್ದಾರೆ. ತಮ್ಮ ಹೆಸರಿಗೆ? ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ ದಯವಿಟ್ಟು, ಏನಾಗಲಿಕ್ಕಿಲ್ಲಪ್ಪ ಅದಕ್ಕೇನು. ತಮ್ಮ ಅವರ ಹೆಸರಿಗೆ?
ಲಲಿತ್ ಕುಮಾರ್ ಅಂತ.
ಲಲಿತ್ ಕುಮಾರ್. ಹಾಗೆ ಇವರ ಸ್ನೇಹಿತರು ಕೂಡ ಒಬ್ಬರು ಬಂದಿದ್ದಾರೆ, ಲಲಿತ್ ಕುಮಾರ್ ಅಂತ. ಇಲ್ಲಿ ನಿಂತ್ಕೊಳ್ಳಿ ಸರ್.
ಇಲ್ಲಿ ನಿಂತ್ಕೊಳ್ಳಿ. ಹಾಗಾಗಿ ಇವರು ಕೂಡ ನಮ್ಮ ಶೋರೂಮ್ ಬಗ್ಗೆ ಮಾತಾಡ್ಲಿಕ್ಕಿದ್ದಾರೆ. ಹಾಗಾಗಿ ಮಂಜು ಸರ್ ಅವರು ನಮ್ಮ ಶೋರೂಮ್ ಬಗ್ಗೆ ಏನು ಮಾತಾಡ್ತಾರೆ ಅಂತ ಸರ್ ಅಲ್ಲಿ ಕೆಲವು. ಸರ್, ನಮ್ಮ ಶೋರೂಮ್ ಬಗ್ಗೆ, ನಾವು ಕೊಟ್ಟ ಗಾಡಿ ಬಗ್ಗೆ, ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ, 100-120 ಕಿಲೋಮೀಟರ್ ದೂರದಿಂದ ನಮ್ಮ ಶೋರೂಮಿಗೆ ಬರಲಿಕ್ಕೆ ಏನು ಕಾರಣ ಎಲ್ಲವನ್ನು ಕೂಡ ನೀವು ಮಾತಾಡಬೇಕು ಸರ್. ಯಾಕೆಂದರೆ ನಿಮ್ಮ ವೀಡಿಯೋ ನೋಡಿಬಿಟ್ಟು ನಿಮ್ಮ ಕೊಡಗು ಜಿಲ್ಲೆಯಿಂದ ಸೋಮವಾರಪೇಟೆ ಕುಶಾಲನಗರ ಡಿಸ್ಟಿಕ್ಕಿನಿಂದ ಕೂಡ ನಮ್ಮ ಶೋರೂಮ್ಗೆ ಜನಗಳು ಇನ್ನೂ ಕೂಡ ಜಾಸ್ತಿ ವಿಸಿಟ್ ಮಾಡಬೇಕಂತ ನಾನು ಹೇಳ್ತಾ ಇದ್ದೇನೆ. ಯಾಕೆಂದರೆ ನಿಮ್ಮ ವೀಡಿಯೋ ನೋಡಿಬಿಟ್ಟು ನಿಮ್ಮ ಊರಿಂದ ಇನ್ನು ನಾಲ್ಕು ಜನ ವಿಸಿಟ್ ಮಾಡಬೇಕು ಸರ್. ಅದಕ್ಕೋಸ್ಕರ ಆ ರೀತಿಯಲ್ಲಿ ನೀವು ಮಾತಾಡಬೇಕು ಸರ್, ಮಾತಾಡಿ.
ಸರ್ ನಮಸ್ತೆ, ನಾವು ಮಂಜು ಅಂತ ಹೆಸರು, ಕುಶಾಲನಗರದಿಂದ ಬಂದಿದ್ದೀನಿ, ಕೊಡಗು ಡಿಸ್ಟ್ರಿಕ್ಟ್ ತಾಲೂಕು. ಏನಂದರೆ ನಮ್ಮ ಕುಶಾಲನಗರದಲ್ಲೂ ಸೆಕೆಂಡ್ ವೆಹಿಕಲ್ಸ್ ಮಾರ್ತಾರೆ, ಬಟ್ ಇವರಷ್ಟು ಕಮ್ಮಿ ಕೊಡೋದಿಲ್ಲ. ಇವರು ತುಂಬ ಕಮ್ಮಿ ಕೊಟ್ಟಿದ್ದಾರೆ. ನನಗೆ ಇವ್ರು ಕಮ್ಮಿ ಕೊಟ್ಟಿದ್ದು ಪ್ರೈಸು ತುಂಬ ಇಷ್ಟ ಆಯಿತು. ಮತ್ತು ನಾನು ಯೂಟ್ಯೂಬಲ್ಲೆಲ್ಲ ವೀಡಿಯೋಗಳು ನೋಡ್ತಾ ಇರ್ತೀನಿ, ಆಗಾಗ ವೀಡಿಯೋಗಳೆಲ್ಲ ಬರ್ತಾ ಇರುತ್ತೆ. ಹಾಗಾಗಿ ನಾನು ಈ ಕೆಲವೊಂದು ಎಲ್ಲ ಬೈಕ್ಗಳು ಎಲ್ಲ ಕಮ್ಮಿ ಕೊಡ್ತಾರೆ. ಅಲ್ಲಿಂದ ಇಷ್ಟು ದೂರ ಬಂದಿದ್ದೀನಿ ಅಂದರೆ, ಇಷ್ಟು ಕಮ್ಮಿ ಕೊಟ್ಟಿದ್ದಾರೆ ಅಂದರೆ ತುಂಬ ನನಗೆ ಇಷ್ಟ ಆಯಿತು ಸರ್.
Thank you. ಹಾಗಾಗಿ ಮಂಜು ಸರ್ ಅವರು ನಮ್ಮ ಸಬ್ಸ್ಕ್ರೈಬರ್ ಆಗಿದ್ದಾರೆ ಅಲ್ವಾ ಸರ್? ಹೌದು, ಇಲ್ಲಿ ನಿಂತ್ಕೊಳ್ಳಿ ಬನ್ನಿ. ಹಾಗಾಗಿ ನಮ್ಮ ವಿಡಿಯೋ ನೋಡಿಬಿಟ್ಟು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಬೇಕಂತ ಯೋಚನೆ ಮಾಡ್ತಾನೆ ಇದ್ರು, ಆಲೋಚನೆ ಮಾಡ್ತಾನೆ ಇದ್ರು. ಯಾವ ವಿಡಿಯೋ ಅಪ್ಲೋಡ್ ಮಾಡಿದ್ರು ನಮ್ಮ ವಿಡಿಯೋ ನೋಡ್ತಾನೆ ಇದ್ರಲ್ಲ ಸರ್? ಹೌದು. ಹಾಗಾಗಿ ನೋಡ್ತಾನೆ ಇದ್ರು, ನೋಡ್ತಾನೆ ಇದ್ರು, ನೋಡ್ತಾನೆ ಇದ್ರು. ಒಂದಲ್ಲ ಒಂದು ದಿನ ನಮ್ಮ ಶೋರೂಮಿಗೆ ವಿಸಿಟ್ ಮಾಡಬೇಕಂತ ಪ್ಲಾನಿಂಗ್ ಮಾಡ್ತಾನೆ ಇದ್ರು. ಹಾಗೆ ಇವತ್ತು ವಿಸಿಟ್ ಮಾಡೇ ಬಿಟ್ರು. ಹಾಗಾಗಿ ಕೊಡಗು ಜಿಲ್ಲೆಯಿಂದ ಸೋಮವಾರಪೇಟೆ ಕುಶಾಲನಗರದಿಂದ ಇವತ್ತು ಮಂಜು ಸರ್ ಅವರು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿದ್ದಾರೆ. ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗೋದು ಮಾತ್ರವಲ್ಲ, ಎಷ್ಟು ಖುಷಿಯಿಂದ ತಗೊಂಡು ಹೋಗ್ತಿದ್ದಾರೆ ಅಂತ ನಿಮಗೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಇವಾಗ ನೋಡಲಿಕ್ಕೆ ಸಾಧ್ಯವಾಯಿತು. Hello friends, welcome back to my channel. Hi friends, ಎಲ್ರಿಗೂ ನಮಸ್ತೆ. ಹಾಗಾಗಿ ಇವತ್ತು ನಮ್ಮ ಶೋರೂಮಿಗೆ ಕರ್ನಾಟಕದಲ್ಲಿರುವ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರುವ ಪುತ್ತೂರು ತಾಲೂಕಿನಲ್ಲಿರುವ ಕುಂಬ್ರ ಗ್ರಾಮದಲ್ಲಿರುವ ನಮ್ಮ MM ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಸ್ ನಮ್ಮ ಒಂದನೇ ಶೋರೂಮಿಗೆ, ಒಂದನೇ ಬ್ರಾಂಚಿಗೆ ಇವತ್ತು ಬಾಗಲಕೋಟೆ ಜಿಲ್ಲೆಯಿಂದ ಮುಧೋಳು ತಾಲೂಕಿನಿಂದ ಲೋಕಾಪುರ್ ಪಟ್ಟಣ ಗ್ರಾಮದಿಂದ ಇವತ್ತು ನಮ್ಮ ಶೋರೂಮಿಗೆ. ಸರ್, ತಮ್ಮ ಹೆಸರು?
ಮಲ್ಲಪ್ಪ ಅವಡಿ.
ಮಲ್ಲಪ್ಪ ಸರ್ ಅವರು ಇವತ್ತು ನಮ್ಮ ಶೋರೂಮ್ ವಿಸಿಟ್ ಮಾಡಿದ್ದಾರೆ. ಪಾಪ ಅವರಿಗೆ ಕಾಲು ನೋವು, ನಿಲ್ಲಿಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ನಮ್ಮ ಶೋರೂಮ್ಗೆ ಇವತ್ತು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ಬಿಟ್ಟು ಇವತ್ತು ವಿಸಿಟ್ ಮಾಡಿದ್ದಾರೆ. ವಿಸಿಟ್ ಮಾಡಿದಲ್ಲದೆ ಸಖತ್ತಾದಂಥ ಒಂದು ವೆಹಿಕಲ್ ಅನ್ನು ಕೂಡ ಪರ್ಚೇಸ್ ಮಾಡಿದ್ದಾರೆ. ಹಾಗಾಗಿ ಪಾಪ ಸಾರಿಗೆ ಹುಷಾರಿಲ್ಲ, ಆದರೂ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ಬಿಟ್ಟು ನಮ್ಮ ಶೋರೂಮಿಗೆ ವಿಸಿಟ್ ಮಾಡಬೇಕಂತ ಬಾಗಲಕೋಟೆ ಜಿಲ್ಲೆಯಿಂದ ಪುತ್ತೂರು ತಾಲೂಕಿಗೆ ಟ್ರೈನ್ ಮಾಡಿಕೊಂಡು ಟ್ರೈನಿಂದ ಇಳಿದು ಇವರ ಪರಿಚಯದವರ ರಿಕ್ಷಾ ಮಾಡ್ಕೊಂಡು ಇವತ್ತು ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿದ್ದಾರೆ. ಹಾಗೆ ನಮ್ಮ ಶೋರೂಮ್ ಬಗ್ಗೆ, ನಮ್ಮ ಯೂಟ್ಯೂಬ್ ಚಾನಲ್ ಬಗ್ಗೆ, ನಾವು ಕೊಟ್ಟ ಗಾಡಿ ಬಗ್ಗೆ ಸರ್ ಮಾತಾಡಲಿದ್ದಾರೆ. ಸರ್ ಮಾತಾಡಿ.
ಸರ್, ನಮಗೇನಿಲ್ಲ ರೀ, ನಮ್ಗೆ ಎಲ್ಲ ಥರ ಐತಿಲ್ಲ ರೀ, ಗಾಡಿ ಒಳಗೆ ಐತಿಲ್ಲ, ಫಸ್ಟ್ ಕ್ಲಾಸ್ ಕೊಟ್ಟಾರ ರೀ. ನಮ್ಗೇನಿಲ್ಲ ರೀ, ನಮ್ಮ ಪ್ರೈಸ್ನಾಗ ಕೊಟ್ಟಾರ ರೀ. ಅಂದರೂ ಗಾಡಿ ಲುಕ್ ಐತಿ, ಗಾಡಿ ಚಲೋ ಐತಿ. ಈ MM second hand showroom ಐತಲ್ಲ ರೀ, SHARAFUDDIN ಐತಲ್ಲ, ಅವರು ಭಾರಿ ಲಕ್ ರೀ ನಮ್ಗೆ. ಹೆಂಗಂದ್ರೆ ಭಾರಿ ಚಲೋ ಗಾಡಿ ಕೊಡ್ತಾರೆ ರೀ. ಯಾರು ಬೇಕಾದ್ರೆ ಬಂದರೂ ನಮ್ಮ ಗಾಡಿಗೆ ಚಲೋ ಕೊಡ್ತಾರೆ ರೀ. ಅವ್ರ ಗಾಡಿ ಭಾರಿ ಚಲೋ ರೀ.
ಗಾಡಿ ಅಂತೂ ಐತಲ್ಲ ರೀ, ನಮ್ಗೆ ಹೇಳ್ದಂಗೆ ಕೊಡ್ತಾರೆ.
ಸರ, ಗಾಡಿ ಎಲ್ಲ ನಾವು ನೋಡಿದ್ರೆ, ಕಂಡೀಷನ್ ಎಲ್ಲ ನೋಡಿದ್ರೆ, ಗಾಡಿ ಹೊಡೆದ್ರು, ಗಾಡಿ ಎಲ್ಲ ಚಲೋ ಐತ್ರಿ. ಗಾಡಿ ಹೊಡೆದ ನಾವು ಲೆಕ್ಕ ಮಾಡ್ಕೊಂಡು ಇಟ್ಟು ರೇಟ್ ಕೊಡ್ಬೇಕಂತೇಳಿ ಅವ್ರು ಹೆಂಗೆ ರೇಟ್ ಹೇಳಿದ್ರಲ್ಲ ಅಟ್ ರೇಟ್ ಮಾಡ್ಕೊಂಡ್ರಿ. ಮಾಡ್ಕೊಂಡು ನಮಗೆಲ್ಲ ಚಲೋ ಆತು ರೀ. ಚಲೋ ಆದ ಮತ್ತೆ ಇನ್ನು ಅಲ್ಲಿ ಹಾಕಿ ಟ್ರೈನಾಗ ಹಾಕಿ ಆರಾಮ ಹೋಗ್ಬಿಡ್ತಾರೆ. ಚಲೋ ಆತು ರೀ, ಧನ್ಯವಾದಗಳು.
Thank you, thank you sir. ತಮ್ಮ ಹೆಸರು ಗೊತ್ತಾಗಲಿಲ್ಲ. ಶಂಕರ್, ನೀವರ ಫ್ರೆಂಡಾ? ಓಕೆ, ಮರಿಯಪ್ಪ ಅವರ ಫ್ರೆಂಡ್ ಅಲ್ಲ? ಓಕೆ. ಹಾಗೆ ನೋಡಿ ಫ್ರೆಂಡ್ಸ್, ಬಾಗಲಕೋಟೆ ಜಿಲ್ಲೆಯಿಂದ ಇವತ್ತು ನಮ್ಮ ಶೋರೂಮ್ಗೆ ವಿಸಿಟ್ ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿ ತಗೊಂಡು ಹೋಗ್ತಿದ್ದಾರೆ ಮರಿಯಪ್ಪ ಸರ್ ಹಾಗೂ ಇವರ ಸ್ನೇಹಿತರು. ಹಾಗೆ ಈ ವಿಡಿಯೋ ನಿಮಗೆ ಖುಷಿಯಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ಖುಷಿಯಾಗಿಲ್ಲ ಅಂದರೆ ಮಾಡಬೇಡಿ, ನಿಮಗೆ ಖುಷಿಯಾಗಿದ್ದರೆ ಮಾತ್ರ ಮಾಡಿ.